ನಮಸ್ತೆ ವೀಕ್ಷಕರೇ, welcome back to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಪ್ರತಿ ತಿಂಗಳು ದುಡ್ಡು ಬರಬೇಕು ಅಂದ್ಕೊಂಡಿದ್ದೀರಾ? ಪೋಸ್ಟ್ ಆಫೀಸ್ನಲ್ಲಿ ಒಂದು ಬೆಸ್ಟ್ ಸ್ಕೀಮ್ನ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳ್ಕೊಳ್ತಾ ಇದ್ದೀನಿ. ಸೊ ಪೋಸ್ಟ್ ಆಫೀಸ್ನ ಈ ಸ್ಕೀಮ್ನಲ್ಲಿ ನೀವು ಹೂಡಿಕೆ ಮಾಡಿದರೆ ಪ್ರತಿ ತಿಂಗಳು ಐದರಿಂದ ಒಂಬತ್ತು ಸಾವಿರ ಆದಾಯ ಪಡಿಬಹುದು. ಹಣವನ್ನು ಹೂಡಿಕೆ ಮಾಡಬೇಕಾದ್ರೆ ನಮ್ಮ ಆಲೋಚನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ನನಗೆ ರಿಸ್ಕ್ ಬೇಡ, ಈಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳುವ, ಕಲಿಯುವ, ರಿಸ್ಕ್ ತಗೊಳ್ಳೋಷ್ಟು ಪರಿಸ್ಥಿತಿಯಲ್ಲಿ ನಾವಿರೋದಿಲ್ಲ. ಆದರೆ ನನಗೆ ಒಂದು ಗ್ಯಾರಂಟಿ, ನನ್ನ ಹಣ ಏನಿದೆ ಅದಕ್ಕೊಂದು ಗ್ಯಾರಂಟಿ ಬೇಕು ಹಾಗೂ ಗ್ಯಾರಂಟಿ ಇನ್ಕಮ್ ಬರಬೇಕು, ಮೋಸ ಆಗಬಾರ್ದು. ನಮ್ಮ ಹಣಕ್ಕೆ ಮತ್ತು ಇನ್ಕಮ್ಗೆ ಸೇಫ್ ಆಪ್ಷನ್ ಅಂತ ಹೇಳಿದ್ರೆ ಅದು ಬಂದು ಪೋಸ್ಟ್ ಆಫೀಸ್ ಅಂತ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ನ ಕುರಿತಾಗಿ ನಾನು ಇವ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವಿಲ್ಲಿ ತಿಳ್ಕೊಬೇಕಾಗಿರೋದು ಯಾವುದಪ್ಪ ಸ್ಕೀಮ್ ಇದು, ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಪ್ರತಿ ತಿಂಗಳು ಯಾವುದೇ ರಿಸ್ಕ್ ಇಲ್ಲದೆ ಬರುತ್ತೆ ಅನ್ನೋದಾದರೆ ಬಹಳ ಇಂಪಾರ್ಟೆಂಟ್ ಅಲ್ವಾ. ಸೇಫ್ ಆಪ್ಷನ್ ಅನ್ನೋದು ಎಲ್ಲರ ಆಯ್ಕೆ. ಈಗೊಂದು ದೊಡ್ಡ ಲಾಭ ಬರುತ್ತೆ ಅನ್ನೋದಾದರೆ ಅದರಲ್ಲಿ ಒಂದು ಕೇವಲ ಒಂದು ಹತ್ತು ಪರ್ಸೆಂಟ್ ಜನ ಮಾತ್ರ ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಸೇಫ್ ಅಂದಾಗ ನಮ್ಮ ಹಣ ಸೇಫ್ ಆಗಿರುತ್ತೆ ಮತ್ತು ಮಂತ್ಲಿ ಇನ್ಕಮ್ ಕೂಡ ಸೇಫಾಗಿ ಬರುತ್ತೆ ಅಂತ ಹೇಳಿದ್ರೆ ಇನ್ನು ಮಿಕ್ಕಿದ ಎಲ್ಲ ತೊಂಬತ್ತು ಪರ್ಸೆಂಟಷ್ಟು ಜನ ಕೂಡ ಈ ಇದ್ರ ಬಗ್ಗೆನೇ ಇಂಟ್ರೆಸ್ಟ್ನ ತೋರಿಸ್ತಾರೆ. ಸೊ ಅಂಥದ್ದೊಂದು ಪೋಸ್ಟ್ ಆಫೀಸ್ನ ಒಂದು ಅತಿ ದೊಡ್ಡ ಶಕ್ತಿಶಾಲಿ ಸ್ಕೀಮ್ ಬಗ್ಗೆ ನಾವು ಹೂಡಿದಂಥ ಹಣಕ್ಕೆ ಭದ್ರತೆ ಬೇಕು, ಪ್ರತಿ ತಿಂಗಳು ನಿಶ್ಚಿತವಾದ ಆದಾಯ ಸಿಕ್ಕಿದ್ರೆ ಸಾಕು ಅಂತ ತುಂಬ ಜನ ಇರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಸೀನಿಯರ್ ಸಿಟಿಸನ್ಸ್ ರಿಟೈರ್ಡ್ ಆದಮೇಲೆ ಅವ್ರ ಹತ್ರ ಸ್ವಲ್ಪ ಅಮೌಂಟ್ನ ಇಟ್ಕೊಂಡಿರ್ತಾರೆ. ಸೊ ಅವ್ರ ಹಣ ಏನಿರುತ್ತೆ ಅದಕ್ಕೆ ತಿಂಗಳು ತಿಂಗಳು ಒಂದಿಷ್ಟು ದುಡ್ಡು ಬಂದರೆ ಸಾಕು, ನಾವು ನೆಮ್ಮದಿಯಾಗಿ ಜೀವನನ ನಡೆಸ್ತೀವಿ ಅನ್ನೋರು ಕೂಡ ಇರ್ತಾರೆ. ಹಾಗೆ ಕೆಲವರು ಅನಾರೋಗ್ಯದಿಂದ ಅಥವಾ ಬೇರೆ ಬೇರೆ ಚಾಲೆಂಜಸ್ ಇರುತ್ತೆ ಅವ್ರ ಹತ್ರ, ಅವ್ರ ಹತ್ರ ಸ್ವಲ್ಪ ಬಲ್ಕ್ ಆಗಿ ಅಮೌಂಟ್ ಇರುತ್ತೆ. ಸೊ ಅದರಲ್ಲಿ fixed income, monthly monthly fixed income ಬಂದರೆ ಸಾಕು, ಸೊ ದೊಡ್ಡದಾಗಿ ಏನು ಬೇಡ ನಮಗೆ, ಮಂತ್ಲಿ ಇನ್ಕಮ್ ಬಂದರೆ ಸಾಕು, ಅದರಲ್ಲಿ ನಾವು ಜೀವನನ ನಡೆಸ್ಕೊಳ್ತೀವಿ ಅಂತ ಹೇಳೋರಿಗೆ ಪ್ರತಿ ತಿಂಗಳು ಐದು ಸಾವಿರದಿಂದ ಹತ್ತು ಸಾವಿರದ ಈ ಒಂದು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ತೊಗೊಬಹುದು. Post office monthly income scheme ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆ ಅಂತ ಕರಿಬಹುದು. ಇದರ ಪ್ರೆಸೆಂಟ್ ಇಂಟ್ರೆಸ್ಟ್ ರೇಟ್ ನಿಮಗೆ ಸೆವೆನ್ ಪಾಯಿಂಟ್ ಫೋರ್ ಜೀರೋ. ಕನಿಷ್ಠ ಹೂಡಿಕೆ ಬಂದು ನೀವು ಸಾವಿರ ರೂಪಾಯಿಯಿಂದ ಸ್ಟಾರ್ಟ್ ಮಾಡ್ಬೋದು. ಗರಿಷ್ಠ ಹೂಡಿಕೆ ಎಷ್ಟು ಅಂತ ಹೇಳಿದ್ರೆ ಒಬ್ಬರಿಗೆ ನಿಮಗೆ ಒಂಬತ್ತು ಲಕ್ಷ, ಇಬ್ಬರಿಗೆ ಅಂದರೆ ಜಂಟಿ ಖಾತೆ ನೀವು ಏನಾದರೂ ಜಂಟಿ ಹೂಡಿಕೆ ಮಾಡಿಸ್ತೀರಾ ಅಂತ ಹೇಳಿದ್ರೆ ಹದಿನೈದು ಲಕ್ಷದ ತನಕ ನೀವು ಹೂಡಿಕೆ ಮಾಡಬಹುದು. ಇದರಲ್ಲಿ ನೀವು ಹೂಡಿಕೆ ಅವಧಿ ಎಷ್ಟಪ್ಪ ಅಂತ ಕೇಳೋದಾದರೆ ಹೂಡಿಕೆ ಅವಧಿ ಬಂದು ಇದರಲ್ಲಿ ಐದು ವರ್ಷ ಇರುತ್ತೆ. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಬೆನಿಫಿಟ್ಸ್ ಏನೂ ಕೂಡ ಸಿಗಲ್ಲ. ಸೊ ಹೂಡಿಕೆ ಎಲ್ಲಿ ಮಾಡಬೇಕು ಅಂತ ಕೇಳೋದಾದರೆ ನೀವು ನಿಮ್ಮ ಸಮೀಪದ ಅಂಚೆ ಕಚೇರಿಯಲ್ಲಿ ಮಾಡಬಹುದು ಈ ಹೂಡಿಕೆನ. ಹಾಗೆ ಈ ಹೂಡಿಕೆಗೆ ಹಣದ ಭದ್ರತೆ ಅಂತ ಕೇಳಿದ್ರೆ ನೀವು ಸೆಂಟ್ರಲ್ ಗವರ್ಮೆಂಟೇ ಇದಕ್ಕೆ ಗ್ಯಾರಂಟಿ. ಸೊ ನಾವಿಲ್ಲಿ ನಾಮಿನಿ ಬಗ್ಗೆ ಮಾತಾಡೋದಾದರೆ ನೀವು ಕೂಡ ಇಲ್ಲಿ ಹೂಡಿಕೆನ ಮಾಡಿ ನಿಮ್ಮ ಮಕ್ಕಳನ್ನು ಕೂಡ ಇದರಲ್ಲಿ ನಾಮಿನಿನ ಮಾಡ್ಬೋದು, ಅಥವಾ ಮಕ್ಕಳು ಕೂಡ ಇಲ್ಲಿ ಏನು ಹೂಡಿಕೆನ ಮಾಡಿ ತಂದೆ ತಾಯಿಯನ್ನು ಕೂಡ ನಾಮಿನಿಯಾಗಿ ಮಾಡಬಹು ಮಾಡಬಹುದಾದಂತಹ ಅವಕಾಶನ ನಿಮಗೆ ಈ ಸ್ಕೀಮ್ನಲ್ಲಿ ಕೊಟ್ಟಿದ್ದಾರೆ.
ಫಾರ್ ಎಕ್ಸಾಂಪಲ್, ನೀವೇನಾದರೂ ಇಲ್ಲಿ ಹದಿನೈದು ಲಕ್ಷ ಹೂಡಿಕೆ ಮಾಡಿದ್ದೀರಾ ಅಂತ ಅಂದ್ಕೊಂಡ್ರೆ ನಿಮಗೆ ಪ್ರತಿ ತಿಂಗಳು ಸಿಗುವಂತಹ ಬಡ್ಡಿ ಬಂದು ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬಡ್ಡಿ ಸಿಗುತ್ತೆ. ಸೊ ಈ ಐದು ವರ್ಷಕ್ಕೆ ನಿಮಗೆ ಸಿಗುವ ಬಡ್ಡಿ ಟೋಟಲ್ ಆಗಿ ಐದು ಲಕ್ಷದ ಐವತ್ತೈದು ಸಾವಿರ ಬಡ್ಡಿ ಆಗಿರುತ್ತೆ. ಸೊ ಹಾಗೆ ನೀವು ಹದಿನಾಲ್ಕು ಲಕ್ಷ ಹೂಡಿಕೆ ಮಾಡಿದರೆ ಎಂಟು ಸಾವಿರದ ಆರುನೂರ ಮೂವತ್ತ್ನಾಲ್ಕು ನಿಮಗೆ ಪ್ರತಿ ತಿಂಗಳು ಬಡ್ಡಿ ಸಿಗುತ್ತೆ. ಹಾಗೆ ಇದು ಐ ಎಂಟು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಏನಿದೆ, ಇದು ಐದು ವರ್ಷಕ್ಕೆ ನಿಮಗೆ ಐದು ಲಕ್ಷದ ಹದಿನೆಂಟು ಸಾವಿರ ದುಡ್ಡಾಗಿರುತ್ತೆ. ಹಾಗೆ ನೀವು ಹದಿಮೂರು ಲಕ್ಷ ಏನಾದರೂ ಹೂಡಿಕೆ ಮಾಡೋರಾಗಿದ್ದರೆ ನಿಮಗೆ ಪ್ರತಿ ತಿಂಗಳು ಬಂದು ಎಂಟು ಲಕ್ಷ ಎಂಟು ಸಾವಿರದ ಹದಿನೇಳು ರೂಪಾಯಿ ನಿಮಗೆ ಪ್ರತಿ ತಿಂಗಳು ಬಡ್ಡಿ ಬರುತ್ತೆ. ಸೊ ಈ ಅದೇ ನಿಮಗೆ ಐದು ವರ್ಷಕ್ಕೆ ಸಿಗುವಂಥ ಟೋಟಲ್ ಬಡ್ಡಿ ಬಂದು ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರ ಸಿಗುತ್ತೆ. ಸೊ ನೀವೇನಾದರೂ ಯಾವುದೇ ಸ್ಕ್ಯಾಮ್ಗೆ ನಾವು ಒಳಗಾಗೋದು ಬೇಡ, ನಮ್ಮ ಹಣ ಏನಿದೆ ಅದು ಸೇಫ್ ಆಗಿದ್ದರೆ ಸಾಕು, ನಮಗೆ ಒಂದಿಷ್ಟು ಮಂತ್ಲಿ ಇನ್ಕಮ್ ಬಂದರೆ ಸಾಕು ಅಂದ್ಕೊಳ್ಳೋರೆಲ್ಲರೂ ಕೂಡ ಈ ಒಂದು ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ಗೆ ಹೋಗ್ಬೋದು. ಈಗ ಫಾರ್ ಎಕ್ಸಾಂಪಲ್, ಕೆಲವರು ಚೀಟಿ ಹಾಕ್ಕೊಳ್ತಾರೆ, ಚೀಟಿ ಹಾಕಿ ಅದು ಯಾರೋ ಕೈಯಲ್ಲಿ ಹೋಗಿ ಅದು ಏನೋ ಒಂದು ಆಗುತ್ತೆ. ಮತ್ತು ಸಾಲ ಕೊಟ್ಟು ಕೈ ಸುಟ್ಕೊಳ್ಳೋರೇ ಈಗಿನ ಕಾಲದಲ್ಲಿ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಆದರೆ ಯಾವುದೇ ಟೆನ್ಷನ್ ಇಲ್ಲದೆ ಒಂದು ನೆಮ್ಮದಿಯಾದ ಜೀವನ ನಡೆಸಬೇಕು ಅಂತ ಅಂದ್ಕೊಂಡಿರೋರೆಲ್ಲರೂ ಕೂಡ ಈ ಒಂದು ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮ್ನ ಯೂಸ್ ಮಾಡ್ಕೊಬಹುದು. ಸೊ ಈ ಒಂದು ಮಾಹಿತಿ ನಿಮಗೆ ತುಂಬಾ ಉಪಯುಕ್ತ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಉಪಯುಕ್ತ ಆಯ್ತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ.